ಕೈ ಇದೆ, ಇದು ನನ್ನ ಕೈ ಅಲ್ಲ. ಸೊ ಇದರಲ್ಲಿ ತುಂಬ ವಿಚಾರಗಳನ್ನು ಮೆನ್ಷನ್ ಮಾಡಿದ್ದಾರೆ.
ಡೈಲಿ ಇವರೊಬ್ಬ ಕೊರಿಯನ್ ಪ್ರಜೆ, ಸಿಯೋಲ್ ನಗರ, ಸೌತ್ ಕೊರಿಯನ್ದು ಒಬ್ಬ ವ್ಯಕ್ತಿ. ಇವರಿಗೆ ಒಂದು ಡೈಲಿ ರಾತ್ರಿ ಬುದ್ಧಂದ ಕೈ ಒಂದು ಕನ್ಸಿಗೆ ಬರ್ತದೆ.
ಹ್ಮ್
Basically is a Buddhist, but daily ರಾತ್ರಿ ಬುದ್ಧ ಬರೋದು, ಕೈ ತೋರ್ಸೋದು, ಹೋಗೋದು, ಬುದ್ಧ ಬರೋದು, ಕೈ ತೋರ್ಸೋದು, ಹೋಗೋದು. ಈ ಸುಜೋಕ್ ಅಂತಂದ್ರೇನು, ದೇಹದಲ್ಲಿರೋ ಅಷ್ಟು ಮೆರಿಡಿಯನ್ ಸಿಸ್ಟಮ್ನ ಕೈಯಲ್ಲಿ ಕೂರಿಸ್ತಾರೆ. ಅವ್ರ ಪ್ರಕಾರ ಇದು ತಲೆ, ಇದೆರಡು ಕಾಲು, ಇದೆರಡು ಕೈ. ಮ್ಯಾಪ್ ರೆಡಿ ಮಾಡ್ಕೊಂಡಿದ್ದರಿಂದ ಮತ್ತೆ ಬುದ್ಧ ಕನ್ಸಿಗೆ ಬರಲ್ಲ ಇವ್ರಿಗೆ. ಕೈನ ಕ್ಲೀನ್ ಮಾಡಕ್ ಅಂತಾನೆ ಸೆಷನ್ಸ್ಗಳಿರುತ್ತೆ. ಅವಳಿ ಜವಳಿ ಇದ್ರೂ ಅವರಿಬ್ರದ್ದು ಕೈದು ರೇಖೆ ಬೇರೆ ಬೇರೆ ಇರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಇಲ್ಲಿ ಒಂದು ಕೈ ಇದೆ. ಸೊ ಇದು ನನ್ನ ಕೈ ಅಲ್ಲ, ಪ್ಲಾಸ್ಟಿಕ್ ಕೈ ಇದು. ಸೊ ಇದರಲ್ಲಿ ತುಂಬ ವಿಚಾರಗಳನ್ನು ಮೆನ್ಷನ್ ಮಾಡಿದ್ದಾರೆ. ನಾನು ಇಲ್ಲಿ Dr Vinay Kumaar ಅವ್ರನ್ನ ಭೇಟಿಯಾಗೋಕೆ ಅವರ ಕ್ಲಿನಿಕ್ಗೆ ಬಂದಾಗ ಇದು ಎದುರುಗಡೆನೇ ಇತ್ತು. ಸೊ ಏನಿದು, ಏನು ಏನೋ ಮ್ಯಾಟ್ರ್ ಇರಬೇಕು ಇದರಲ್ಲಿ ಅಂತ ಹೇಳ್ಬಿಟ್ಟು ಈಗ ಡಾಕ್ಟರ್ ಹತ್ರ ಅದೇ ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನನಗೆ ಪ್ರತಿ ಸಲ ಬಂದಾಗಲೂ ಏನಾದರೂ ಒಂದು ಇಕ್ವಿಪ್ಮೆಂಟ್ ಸಿಗುತ್ತೆ ನಿಮ್ಮ ಹತ್ರ. ಸೊ ಈ ಇದೆಲ್ಲವನ್ನ ನಾವು ಮುಗಿಸಿದೀವಿ ಆಲ್ರೆಡಿ, ಇಲ್ಲಿದೆ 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 ಎಲ್ಲ ಮುಗಿಸಿ ಆಯಿತು. ಸೊ ಇವತ್ತು ಇದಿತ್ತು ನಿಮ್ಮ ಟೇಬಲ್ ಮುಂದ್ಗಡೆ.
ಓಕೆ
ಸೊ ಏನು ಸರ್ ಇದು, ಇದು ನನಗೆ ಅರ್ಥನೇ ಆಗಿಲ್ಲ. ಇದರಲ್ಲಿ ನಂಬರ್ಸ್ಗಳಿದೆ, ಬಹುಶಃ ಅಕ್ಯುಪಂಕ್ಚರಲ್ಲಿ ನಂಬರ್ಸ್ಗಳು ಏನೇನೋ ಬರೋದನ್ನು ನಾನು ಈ ಹಿಂದೆ ಜನತೆಗೂ ತೋರಿಸಿದ್ದೀವಿ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಓಕೆ
ಆದರೆ ನಾವು ಈ ಕೈಯನ್ನು, ನಮ್ಮ ಕೈಯನ್ನೆಲ್ಲ ನೋಡಿದಾಗ ಅಲ್ಲಿ ಒಂದಿಷ್ಟು ರೇಖೆಗಳಿರುತ್ತೆ ಅಥವಾ ಗೆರೆಗಳು ತುಂಬ ಇರುತ್ತೆ.
ಹಾಂ
ಈಗ ತಮ್ಮ ಇಂಪ್ರೆಷನ್ ಅಂತ ಏನು ಇರುತ್ತೆ. ಸೊ ಈ ತಮ್ಮನ್ನು ನಾವು ಬೇರೆ ಎಲ್ಲೂ ಕೂಡ ಬೇರೆ ಯಾವುದಕ್ಕೂ ಮ್ಯಾಚ್ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರದ್ದು ಸಪ್ರೇಟ್ ಸಪ್ರೇಟ್ ಇರುತ್ತೆ ಅಂತ ನಾವೆಲ್ಲ ಅನ್ಕೊಳ್ಳೋದು.
ಓಕೆ
ಓ, ಬ್ರಹ್ಮನ ಒಂದು ಇದು ಯಾವ ರೀತಿ ಇರಬೇಕು, ಯಾವ ರೀತಿ ನಮ್ಮನ್ನ ಕ್ರಿಯೇಟ್ ಮಾಡಿರಬೇಕು ಅನ್ನುವಂಥ ಥಾಟ್ ನಮಗೆಲ್ಲ ಬರುತ್ತೆ.
ಓಕೆ
ಸೊ ಹಾಗಾಗಿ ಇದ್ರ ಬಗ್ಗೆನೇ ಇವತ್ತು ನೀವು ಇನ್ಫಾರ್ಮೇಶನ್ ಕೊಡಬೇಕು ಅಂತ ನಾನು ಅನ್ಕೊಂತೀನಿ.
ಓಕೆ ಸೊ ಇದನ್ನ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಇದ್ರದ್ದು ಒಂದು ಇಂಪಾರ್ಟೆಂಟ್ ಹಿಸ್ಟ್ರಿಗೆ ಹೋಗೋಣ. ಒಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ.
ಓಕೆ,
ಸೊ ನಮ್ಮ ದೇಹದಲ್ಲಿ ಮೆರಿಡಿಯನ್ಸ್ ಇದೆ.
ಹಾಂ ಹಾಂ ಎಸ್
ಸೊ ಇದನ್ನು ನೀವು ನಾಡಿ, ಊರ್ಜಾ, ಊರ್ಜಾ ಬಿಂದುಗಳು, ನಾಡಿಗಳು ಏನೆಲ್ಲ ಹೆಸರಿಟ್ಕೊಂಡು ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಕರೀತಾರೆ.
ಎಸ್ ಹ್ಞೂ ಹ್ಞೂ
ಇದನ್ನ ಒಂದು ಕೈಗೆ ಫಿಟ್ ಮಾಡಿದಂಥ ವ್ಯಕ್ತಿ ಹೆಸರು ಪಾರ್ಕ್ ಜೋವು ಅಂತ.
ಹ್ಞೂ
ಡೈಲಿ ಇವರೊಬ್ಬ ಕೊರಿಯನ್ ಪ್ರಜೆ, ಸಿಯೋಲ್ ನಗರ, ಸೌತ್ ಕೊರಿಯನ್ದು ಒಬ್ಬ ವ್ಯಕ್ತಿ.
ಓಕೆ,
ಸೊ ಇವರು ಒಂದು ಮೆಡಿಕಲ್ ಸಿಸ್ಟಮ್ನ ತಗೊಂಬರ್ತಾರೆ.
ಹಾಂ
ಸೊ ಅಕ್ಯುಪಂಕ್ಚರ್ ಯಾವಾಗಲೂ ದೇಹದಾದ್ಯಂತ ನಮಗೆ ಕ್ಲಾಸಿಕಲ್ ಅಕ್ಯುಪಂಕ್ಚರ್ ಅಂತ ಏನಿದೆ ಅದು ಮಾಡೋದು, ಫುಲ್ ಬಾಡಿ ಮಾಡೋದು.
ಹೌದು ಹಾಂ ಹಾಂ
ಟುಂಗ್ ಅಕ್ಯುಪಂಕ್ಚರ್ ಅಂತ ಇದೆ, ಅದು ಎಕ್ಸ್ಟ್ರಿಮಿಟೀಸಲ್ಲಿ ಮಾಡೋದು, ಬರೀ ಕಾಲ್ಗಳಲ್ಲಿ ಕೈಗಳಲ್ಲಿ ಮಾತ್ರನೇ ಮಾಡೋದು, ದೇಹದಲ್ಲೆಲ್ಲೂ ಮಾಡಲ್ಲ.
ಹ್ಞೂ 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 ಹ್ಞೂ
ಇವರಿಗೆ ಒಂದು ಡೈಲಿ ರಾತ್ರಿ ಬುದ್ಧಂದ ಕೈ ಒಂದು ಕನ್ಸಿಗೆ ಬರ್ತಿತ್ತು.
ಹ್ಞೂ okay,
Basically is a Buddhist, but daily ರಾತ್ರಿ ಬುದ್ಧ ಬರೋದು, ಕೈ ತೋರ್ಸೋದು, ಹೋಗೋದು, ಬುದ್ಧ ಬರೋದು, ಕೈ ತೋರ್ಸೋದು, ಹೋಗೋದು. ಇವ್ರಿಗೆ ಯಾರಿಗಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಕನಸು ಒಂದ್ ದಿವಸ ಬಿದ್ದರೆ ಚೆನ್ನಾಗಿರುತ್ತೆ sir, it looks very good.
ಹಾಂ ಹೌದು ಹೌದು
ಒಂದು ವಾರ ಬಿದ್ದರೆ ಅವ್ನು ಅರ್ಧ ಹುಚ್ಚ ಆಗಿರ್ತಾನೆ. ತಿಂಗಳಾನ್ಗಟ್ಲೆ ಬರೀ ಇದೇ ಬರುತ್ತೆ ಅವ್ರಿಗೆ.
ಓಕೆ,
ಅವರಿಗೆ ಬೇಜಾರಾಗ್ಬಿಡುತ್ತೆ, ಏನಾಗ್ತಾ ಇದೆ, God is trying to give me a message.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಈಗ ಸುಮ್ ಸುಮ್ಮನೆ ನಿಮಗೆ ನಿಮಗೆ ನಿಮ್ಮ ಫೇವ್ರೇಟ್ ದೇವರು ಕೃಷ್ಣ ಅನ್ಕೊಳ್ಳಿ, ಅಥವಾ ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿ ಅನ್ಕೊಳ್ಳಿ.
ಹ್ಮ್ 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 ಹ್ಮ್
ಡೈಲಿ ರಾಘವೇಂದ್ರ ಸ್ವಾಮಿ ಬಂದ್ಬಿಟ್ಟು ನಿಮಗೆ ಕೈ ತೋರಿಸ್ಬಿಟ್ಟು ಹೋಗ್ತಾ ಇದ್ರೆ ಏನಾಗುತ್ತೆ ಹೇಳ್ರಿ? ಒಂದ್ ವಾರ ಒಂದ್ ಒಂದಿನ ಒಂದ್ ವಾರ ನಿಮ್ಗೆ ಸಖತ್ ಖುಷಿ ಆಗುತ್ತೆ.
ಹ್ಮ್
ಆಮೇಲೆ ಕೈ ಮೇಲೆ ಹುಡ್ಕಕ್ ಶುರು ಮಾಡ್ತೀರಿ, ನನ್ನ ಕೈಯಲ್ಲೇನೋ ಉಂಗುರ ಸರಿ ಹಾಕಿಲ್ವಾ, ನಾನು ಯಾರ ಹತ್ರನಾದ್ರೂ ದುಡ್ಡು ಇಸ್ಕೊಂಡಿದ್ದೀನಾ, ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೀನಾ, ಏನಾದ್ರು ತಪ್ಪು ಮಾಡಿದ್ದೀನಾ, ಭಯ ಬರಕ್ ಶುರು ಆಗುತ್ತೆ.
ಹಾಂ ಹಾಂ ಎಸ್, ಕರೆಕ್ಟ್. ಹ್ಮ್ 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 ಹ್ಮ್
ಸೊ ಇವ್ರು ಅದನ್ನ ಪಾಸಿಟಿವ್ ಆಗಿ ತಗೋತಾರೆ.
ಓಕೆ ಓಕೆ
ಸೊ ಆ ಮನುಷ್ಯನ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ, ನೋಡ್ತಿದ್ದಾನೆ ಖುಷಿ ಆಗ್ಬಿಡುತ್ತೆ. ಅವ್ರು ಯಾರು ಅಂತ ನಿಮಗೆ ಗೊತ್ತೇ ಇಲ್ಲ, ಬಟ್ ಸ್ಟಿಲ್ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ.
ಹೌದು. ಇಲ್ಲ ಇಲ್ಲ, ಹೌದು, ಕರೆಕ್ಟ್. ಹ್ಮ್ ಹ್ಮ್
ಸೊ ಇವ್ರ ಹೆಸರು ಪಾರ್ಕ್ ಜೋವು ಅಂತ.
ಹ್ಮ್ ಹ್ಮ್
ಸೊ ಇವರು ಒಂದು ಮೆಡಿಕಲ್ ಸಿಸ್ಟಮ್ನ ತಗೊಂಡ್ಬರ್ತಾರೆ.
ಹಾಂ ಹಾಂ
ಅದ್ರ ಹೆಸರು ಸುಜೋಕ್ ಮತ್ತೆ ಟ್ರೈ ಒರಿಜಿನ್ ಅಂತ ಕಂಡಿದ್ದೀವಿ.
ಓಕೆ ಓಕೆ
ಸೊ ಈ ಸುಜೋಕ್ ಅಂತಂದ್ರೇನು, ದೇಹದಲ್ಲಿರೋ ಅಷ್ಟು ಮೆರಿಡಿಯನ್ ಸಿಸ್ಟಮ್ನ ಕೈಯಲ್ಲಿ ಕೂರಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಅವ್ರ ಪ್ರಕಾರ ಇದು ತಲೆ, ಇದೆರಡು ಕಾಲು, ಇದೆರಡು ಕೈ.
ಹ್ಮ್ ಓಕೆ ಓಕೆ ಹಾಂ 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 ಹಾಂ
ಸೊ ಇದು ತಲೆ, ಇದು ಕೈ, ಇದು ಕಾಲು.
ಓಕೆ.
ಸೊ ದೇಹದಲ್ಲಿರೋ ಯಾವುದೇ ಪ್ರಾಬ್ಲಮ್ನ ನೀವು ಇಲ್ಲಿ ಸರಿ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಸೊ ಇದು ಸ್ವಲ್ಪ ನಮ್ಮ ದೇಶದ ಪದ್ಧತಿಗಳಿಗೆ ವಿರುದ್ಧ, ಬಟ್ ಇದ್ರದ್ದು ಬ್ಯೂಟಿ ಏನು ಅಂತಂದ್ರೆ ಇದ್ರಲ್ಲಿ ಬರೀ ಒಳ್ಳೇದು ಮಾತ್ರ ಮಾಡೋಕ್ಕಾಗಲ್ಲ, ಕೆಟ್ಟದ್ದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಎಸ್.
ಅಂದ್ರೆ ಕುತ್ತಿಗೆ ಇದು ಅಂದ್ರೆ ಯಾರಿಗಾದ್ರೂ ಕುತ್ತಿಗೆ ಚಿಗ್ಬೇಕಂದ್ರೆ ಇಲ್ಲಿ ಕುತ್ತಿಗೆ ಚಿಗಿದ್ರೆ ಸಾಯಲ್ಲ ಅವರು, ಅರ್ಥ ಆಯ್ತಲ್ಲ?
ಹಾಂ ಓಕೆ ಓಕೆ ಹಾಂ ಹಾಂ
ಸೊ ಈ ಕುತ್ತಿಗೆ ಪ್ರಾಬ್ಲಮ್ ಇದೆ ಅಂದ್ರೆ ಇಲ್ಲಿ ನೀವು ಟ್ರೀಟ್ ಮಾಡ್ಬೋದು, ತಲೆನೋವಿದೆ ಅಂದ್ರೆ ಇಲ್ಲಿ ಟ್ರೀಟ್ ಮಾಡ್ಬೋದು, ಕಾಲು ನೋವಿದೆ ಅಂದ್ರೆ ಇವೆರಡಕ್ಕೂ ಮಂಡಿ ಅಂದ್ರೆ ಇಲ್ಲಿ ಟ್ರೀಟ್ ಮಾಡ್ಬೋದು, ಕೈ ನೋವು ಅಂದ್ರೆ ಕೈ ಟ್ರೀಟ್ ಮಾಡ್ಬೋದು.
ಹಾಂ ಹ್ಮ್ ಹ್ಮ್
ಬಟ್ ಇದರಿಂದ ಕೆಟ್ಟದೇನು ಮಾಡೋಕ್ಕಾಗೋದಿಲ್ಲ.
ಓಕೆ
ಸೊ ಈ ಮೆರಿಡಿಯನ್ಸ್ನ ಅವ್ರು ಇಡೀ ದೇಹಕ್ಕೆ ತಗೊಂಬಂದು ಮ್ಯಾಪ್ ಮಾಡ್ತಾರೆ. ಇಡೀ ದೇಹನ ತಗೊಂಬಂದು ಪೂರ್ತಿ ಕೈಯಲ್ಲಿ ಕೂರಿಸ್ತಾರೆ.
ಓಕೆ ಓಕೆ ಹಾಂ ಹಾಂ
ಸೊ ಅವ ಇದನ್ನ ಇದನ್ನ ಮ್ಯಾಪ್ ರೆಡಿ ಮಾಡ್ಕೊಂಡಿದ್ದರಿಂದ ಮತ್ತೆ ಬುದ್ಧ ಕನ್ಸಿಗೆ ಬರಲ್ಲ ಇವ್ರಿಗೆ.
ಹಾಂ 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 ಹಾಂ
ಸೊ ಇವ್ರಿಗೆ ಸಿಗ್ತಾರೆ, okay this is the point ಅಂತ.
ಹ್ಮ್ ಹ್ಮ್
ಸೊ ಇಲ್ಲಿಂದ ಇವರು ಅಕ್ಯುಪಂಕ್ಚರ್ನ ದೇಹಕ್ಕೆ ಮಾಡೋ ಅಕ್ಯುಪಂಕ್ಚರ್ನ ಬರೀ ಕೈಗೆ ತರ್ತಾರೆ.
ಹ್ಮ್
ಸೊ ಇದ್ರ ಹೆಸರು ಸುಜೋಕ್ ಅಂತ.
ಓಕೆ ಓಕೆ ಓಕೆ
ಸೊ ಇದು ಯಾರೆಲ್ಲ ಸುಜೋಕ್ ಪ್ರಾಕ್ಟೀಸ್ ಮಾಡ್ತಾರೆ, ಸೊ ಅವರಿಗೆ ಗೊತ್ತಿರೋರ್ಗೆ they use this ಒಂದು.
ಹ್ಮ್ ಹ್ಮ್ ಓಕೆ
ಎರಡನೇದೇನು ಅಂತಂದರೆ ಕೆಲವು ಮೆರಿಡಿಯನ್ಸ್ ಕೈಯಲ್ಲಿರುತ್ತೆ, ಕೈಯಲ್ಲಿ ಎಲ್ಲ ಪಾಯಿಂಟ್ಸನ್ನು ಮ್ಯಾಪ್ ಮಾಡೋಕ್ಕಾಗಲ್ಲ ಅಂದರೆ ಅವನ್ನ ನಾವು ಇಲ್ಲಿ ಮ್ಯಾಪ್ ಮಾರ್ಕ್ ಮಾಡ್ಕೊಂಡಿರ್ತೀವಿ.
ಹಾಂ ಓಕೆ ಹಾಂ
ಆಮೇಲೆ ಟುಂಗ್ ಸಿಸ್ಟಮ್ ಆಫ್ ಅಕ್ಯುಪಂಕ್ಚರ್ ಅಂತ ನಾನು ಆಗಲೇ ಹೇಳಿದೆ. ಸೊ ಟುಂಗ್ ಅನ್ನೋದು ಅಗೇನ್ ಒಂದು ಇಂಪಾರ್ಟೆಂಟ್ ಅಕ್ಯುಪಂಕ್ಚರ್ ಪಾಯಿಂಟ್.
ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಸುಮಾರು ಪಾಯಿಂಟ್ಸ್ಗಳು ಕೈಯಲ್ಲೇ ಬರ್ತವೆ.
ಎಲ್ಲ ಕೈಯಿಂದನೇ.
ಹಾಂ, ಇವೆಲ್ಲ ಸುಮಾರು ಪಾಯಿಂಟ್ಸ್ಗಳು ನೀವು ಕೈಯಿಂದನೇ ಕೈಯಲ್ಲೇ ಸುಮಾರು ಪಾಯಿಂಟ್ಸಲ್ಲಿ ಟ್ರೀಟ್ ಮಾಡ್ಬೋದು.
ಹ್ಮ್ ಹ್ಮ್ hmm hmm hmm
So this comes under Tung style of acupuncture.
Okay okay
So ನನಗೆ ಕಲಿಸಿದ ಪ್ರೊಫೆಸರು ಈ ಟುಂಗ್ ಅಕ್ಯುಪಂಕ್ಚರ್ ಸಿಸ್ಟಮ್ ಇತ್ತಲ್ಲ, ಅವ್ರ ಕೆಳಗಡೆ ಕಲ್ತಿರೋದು ಇವರು,
ಹಾಂ ಹಾಂ ಓಕೆ
ಇವ್ರ ಪ್ರೊಫೆಸರ್ ಇವರು, ನನ್ನ ಪ್ರೊಫೆಸರ್ ಇವರು.
ಓಕೆ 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 ಓಕೆ
ಸೊ ಇವರು ಮಲೇಷ್ಯಾದವರು. ಸೊ ಇವರು ಮಲೇಷ್ಯಾದಿಂದ ತೈವಾನ್ಗೆ ಹೋಗಿದ್ದು.
ಹಾಂ ಹಾಂ
ಸೊ ಇವರು ತೈವಾನಲ್ಲಿ ಇರೋದು. ಈಗ ಇವರು ತೈವಾನ್ ಚೈನಾದಿಂದ ಚೈನಾದಲ್ಲಿ ಹೇಳ್ಕೊಟ್ಟಿದ್ದು.
ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಿಂದ ಇವರು ತೈವಾನ್ಗೆ ಬಂದು ಸೆಟ್ಲ್ ಆದರು.
ಹ್ಞೂ ಹ್ಞೂ
ಸೊ ಇವರು ಮಲೇಷ್ಯಾದಿಂದ ತೈವಾನ್ಗೆ ಹೋಗಿ ಹೇಳ್ಕೊಟ್ಟಿದ್ದು, ನಾನು ಇವ್ರ ಹತ್ರ ಕಲ್ತ್ಕೊಂಡೆ.
ಓಕೆ
ಸೊ ನಾನು third generation Tung practitioner.
Okay ಹಾಂ ಹಾಂ
ಸೊ ಯಾರಾದರೂ ಟುಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ Bengaluru ಲ್ಲಿ ಅಂತಂತಂದರೆ ಅಥವಾ ಇಂಡಿಯಾದಲ್ಲಿ ಅಂತಂತಂದರೆ, ಸೊ ಅವ್ರಿಗಿಂತ ನನಗೆ ಡೈರೆಕ್ಟ್ ಆಕ್ಸೆಸ್ ಯಾಕೆ ಜಾಸ್ತಿ ಇರುತ್ತೆ ಅಂತಂದರೆ because ನಾನು ಕಲ್ತಿರೋದ್ರಿಂದ.
ಹಾಂ so ಇವ್ರ ಹತ್ರ ಕಲ್ತಿರೋದು.
ಸೊ ಹಂಗೆ.
ಓಕೆ ಓಕೆ ಹಾಂ ಹಾಂ
ಸೊ ಕೈದು ಅಡ್ವಾಂಟೇಜು ಸುಮಾರಿದೆ ಸರ್ ನಿಮಗೆ.
ಹ್ಞೂ ಹ್ಞೂ
ಟುಂಗ್ ಅಕ್ಯುಪಂಕ್ಚರ್ಲಿದೆ, ಸುಜೋಕಲ್ಲಿದೆ, ಕ್ಲಿನಿಕಲ್ ಅಕ್ಯುಪಂಕ್ಚರ್ಲಿದೆ, ಕ್ಲಾಸಿಕಲ್ ಅಕ್ಯುಪಂಕ್ಚರ್ಲಿದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಅಕ್ಯುಪಂಕ್ಚರ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಈಗ ಏನೇ ಬಾಡಿಲಿ ಪ್ರಾಬ್ಲಮ್ ಆದರೂ ಈ ಕೈಗೆ ಇದು ಮಾಡೋದನ್ನ ಸರಿ ಮಾಡ್ಬೋದಾ?
ಕೈನಲ್ಲಿ ಸರಿ ಮಾಡಿ.
ಓಹೋ.
ಸೊ ಆದರೆ ಪೇಷನ್ಸ್ ಬೇಕು.
ಹ್ಞೂ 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 ಓಕೆ.
ಒಂದ್ಸರಿಗೆ ವಾಸಿ ಮಾಡೋಕೆ ನಾನು ದೇವರಲ್ಲ, ದೇವಮಾನವನೂ ಅಲ್ಲ, ಆಯಿತಾ?
ಹ್ಞೂ ಹೌದು ಹೌದು. ಹಾಂ
ಸೊ ಒಂದು ಸ್ಪೆಸಿಫಿಕ್ ಅಮೌಂಟ್ ಆಫ್ ಟೈಮ್ ಅಂತ ಇರುತ್ತೆ, ಐದು ಸೆಷನ್ ಹತ್ತು ಸೆಷನ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಪ್ರಾಬ್ಲಮ್ ಏನಾಗುತ್ತೆ, ಈ ಥರ ಸಿಸ್ಟಮ್ಸ್ ಎಲ್ಲ ಈಗ ಪ್ರಾಕ್ಟೀಸ್ ಮಾಡೋಕ್ಕೆ ಪ್ರಾಬ್ಲಮ್ ಏನು ಅಂದರೆ, ಇಲ್ಲಿ ಬಂದು ಇವರು ಸೆಷನ್ ತಗೊಂಡು ಹೋಗೋದಕ್ಕಿಂತ ಜಾಸ್ತಿ ಟೈಮು ಟ್ರಾವೆಲ್ ಮಾಡೋದ್ರಲ್ಲಿ ಕಳೀತಾರೆ.
ಓಕೆ. ಎಸ್ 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 ಹೌದು.
ಸೊ ಅಂಥ ಟೈಮಲ್ಲಿ ನಾವು ಕನ್ಸಿಸ್ಟೆನ್ಸ್ ಆಗಿ ಇವನ್ನ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಒಂದು ಸ್ವಲ್ಪ ನೆಲೆಗುದಿದಿ ಹಿಡಿದಿದೆ ಭಾರತದಲ್ಲಿ.
ಹ್ಞೂ ಹ್ಞೂ
ಅದರ್ವೈಸ್ ಕೊರಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ, ತುಂಬ ಅಡ್ವಾಂಟೇಜಸ್ ಆಗಿ they practice tung acupuncture.
okay ಹಾಂ S.
So ಕೈದು ಇಂಪಾರ್ಟೆನ್ಸು ನೋಡೋಕ್ಕೆ ತುಂಬ ಸ್ಪೆಸಿಫಿಕ್ಕು, ಕ್ಲೀನು.
ಹ್ಞೂ ಹ್ಞೂ
ಬೇರೆ ದೇಶದಲ್ಲಿ ಕೈಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ಇಂಡಿಯಾದಲ್ಲೇ ಕೈಗೆ ಇಂಪಾರ್ಟೆನ್ಸ್ ಕೊಡೋಲ್ಲ. ನೀವು ಆ ಕಡೆ ಏಷ್ಯನ್ ಕಂಟ್ರೀಸ್ಗೆಲ್ಲ ಹೋದರೆ, ಈ ಕಡೆ Vietnam, Cambodia, Malaysia, Indonesia, Korea ಎಲ್ಲ ಹೋದರೆ ಕೈನ ಕ್ಲೀನ್ ಮಾಡೋಕ್ಕಂತಾನೆ ಸೆಷನ್ಸ್ಗಳಿರುತ್ತೆ.
ಯಾವ ರೀತಿ ಅದು? ಹಾಂ ಹಾಂ ಹೌದಾ? ಹಾಂ
ಕಾಲನ್ನ ಕ್ಲೀನ್ ಮಾಡೋಕ್ಕೆ, ಕೈನ ಕ್ಲೀನ್ ಮಾಡೋಕ್ಕೆ, ಕಿವಿನ ಕ್ಲೀನ್ ಮಾಡೋಕ್ಕೆ ಇಂಡಿವಿಜುವಲ್ ಆಗಿ ಸೆಷನ್ಸ್ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಕಟಿಂಗ್ ಮಾಡಿಸ್ಕೋತೀವಿ, ಫೇಶಿಯಲ್ ಮಾಡಿಸ್ಕೋತೀವಿ, ಅಥವಾ ಇಲ್ಲೆಲ್ಲ ಬ್ಯೂಟಿ ಪಾರ್ಲರ್ಸ್ ಅಂತ ಏನಿದೆ, ಅವರೆಲ್ಲ ನೋಡ್ಕೊಳ್ಳೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸೋಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ ಅವರು.
ಹ್ಞೂ ಹ್ಞೂ
ಅವ್ರ ಸ್ಕಿನ್ ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಓಕೆ.
ಸೊ ಕೈಗೆ ಮೆನಿಕ್ಯೂರ್, ಕಾಲಿಗೆ ಪೆಡಿಕ್ಯೂರ್, ಸೊ ಆ ಥರದ್ದು ಕ್ಯೂರ್ಗಳು ಇದ್ದಾವೆ ಸುಮಾರು.
ಹಾಂ ಹಾಂ ಓಕೆ.
So they they really take care of their hand. ನೋಡೋಕೆ ಚೆನ್ನಾಗಿ ಕಾಣ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡೋಕೆ ಚೆನ್ನಾಗಿ ಕಾಣಿಸೋದಂದ್ರೆ ಒಂದೇ ಉಂಗುರ ಹಾಕಿದ್ರೆ ಸಾಕು, ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಕಾಣಿಸ್ತೀನಿ ಅಂತ.
Gold Gold diamond silvers ಹಾಕಿದ್ರೆ ಸಾಕು, ಚೆನ್ನಾಗಿ ಕಾಣ.
S S S. ಹ್ಞೂ ಹ್ಞೂ ಸರ್, ಕೈಯಲ್ಲಿ ತುಂಬ ಗೆರೆಗಳಿರುತ್ತೆ.
ಹೌದು,
ಸೊ ಈ ಗೆರೆಗಳು ಯಾವಾಗಲೂ ಹಿರಿಯವರು ಹೇಳೋದನ್ನು ನಾನು ಕೇಳಿದ್ದೆ, ಅಂಗೈಯಲ್ಲಿ ಭವಿಷ್ಯ ಇದೆ ಅಂತ ಹೇಳ್ತಾರೆ.
ಓಕೆ, ಹೌದು, ಓಕೆ.
ಸೊ ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು, ಬೇರೆ ಬೇರೆ ಆಗಿರುತ್ತೆ.
ಸೊ ನೀವು ಆಗಲೇ ಒಂದು ಕೇಳಿದ್ರಿ, ಅದಕ್ಕೆ ಹೇಳ್ಬಿಡ್ತೀನಿ. ಕ್ವೆಶನಲ್ಲೇ ಇತ್ತು ಅನ್ಸುತ್ತೆ ನಿಮಗೆ, ಹೆಬ್ಬೆರಳುಗಳು ಎಲ್ಲಾರ್ದು ಬೇರೆ ಬೇರೆ ಇದೆ. ಇದು ಒಂದು ಮತ್ತೆ ದೊಡ್ಡ ಟಾಪಿಕ್ ಸರ್.
ಹ್ಞೂ ಓಕೆ.
ಇದ್ರ ಹೆಸರು ಡರ್ಮಟೋಗ್ಲೈಫಿಕ್ಸ್ ಅಂತ. ಸೊ ಡರ್ಮಾ ಅಂದರೆ ಚರ್ಮ, ಗ್ಲೈಫಿಕ್ಸ್ ಅಂತಂದರೆ ರೇಖೆಗಳು, ಪ್ಯಾಟರ್ನ್ಸ್.
ಹಾಂ ಎಸ್ ಎಸ್ ಹಾಂ ಹಾಂ
ನಾವು ಗರ್ಭಾವಸ್ಥೆಯಲ್ಲಿದ್ದಾಗ ನಮ್ಮ ಮೆದುಳಿನ ವಿಕಸನ ಹೇಗಾಗಿರುತ್ತೋ ಅದ್ರದ್ದು ಪ್ರೊಜೆಕ್ಷನ್ಸು ಕೈಯಲ್ಲಿ ಬರುತ್ತೆ.
ಓಕೆ ಹಾಂ Okay okay.
So ಅದಕ್ಕೆ ಅವಳಿ ಜವಳಿ ಇದ್ರೂ ಅವರಿಬ್ರದ್ದು ಕೈದು ರೇಖೆ ಬೇರೆ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಅವರಿಬ್ರದ್ದು ಪ್ರಿಂಟ್, ಫಿಂಗರ್ ಪ್ರಿಂಟ್ ತೊಗೊಂಡ್ರೆ ಸೇಮ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯಾಕಂತಂದರೆ ಅವರಿಬ್ರದ್ದು ಮೆದುಳು ಗರ್ಭಾವಸ್ಥೆಯಲ್ಲಿದ್ದಾಗ ಮೆದುಳು ವಿಕಸನ ಆಗಿರೋ ರೀತಿ, ಅವ್ರು ಬೆಳೀತಾ ಬೆಳೀತಾ ಅವ್ರ ಮೆದುಳು ವಿಕಸನ ಆಗಿರೋ ರೀತಿ ಬೇರೆ ಇರೋದ್ರಿಂದ ನಿಮಗೆ ಕೈದು ಪ್ರಿಂಟು, ಫಿಂಗರ್ ಪ್ರಿಂಟ್ಸು ಹೌದೌದು, ಒಬ್ರದ್ದು ಬೇರೆ ಇರುತ್ತೆ.
ಹ್ಞೂ ಹ್ಞೂ ಯಾರದ್ದು ಒಬ್ರದೊಬ್ರು ಸಂಬಂಧನೇ ಇರೋದಿಲ್ಲ ಅಲ್ಲ ಸರ್, ಪ್ರತಿಯೊಬ್ರದ್ದು ಬೇರೆ ಬೇರೆ ಇರುತ್ತೆ.
ಹೌದು ಹೌದು, because ನಮ್ಮದು ಡೆವಲಪ್ಮೆಂಟಲ್ ಫೇಸ್ ಬೇರೆ.
ಹೆಂಗಿದು ಅಂತ?
ಹ್ಞೂ ಹ್ಞೂ
ನನ್ನ ತಂದೆ ತಾಯಿ ಜೆನೆಟಿಕ್ ಸಿಸ್ಟಮ್ ಬೇರೆ, ನಾನು ಬೆಳೆದು ಬಂದಿರೋ ರೀತಿ ಬೇರೆ, ಅಥವಾ ನಾನು ನಮ್ಮ ನಾನು ಗರ್ಭಾವಸ್ಥೆಯಲ್ಲಿದ್ದಾಗ ನಾನು ಕಲ್ತಿರ್ತಕ್ಕಂತಹ ಪ್ಯಾಟರ್ನ್ಸ್ಗಳು ಬೇರೆ.
ಓಕೆ ಹ್ಞೂ ಹ್ಞೂ ಓಕೆ ಹಾಂ ಹಾಂ
ನಂದು over a period of time first ಎರಡು ಮೂರು ವರ್ಷದಲ್ಲಿ ನಾನೇನು ಕಲಿತೀನಲ್ಲ, ಯಾವ ಥರದಲ್ಲಿ ಕಲ್ತಿರ್ತೀನ ಅಲ್ಲ, ಅದ್ರ ಮೇಲೆ ರೇಖೆಗಳು
ಓಕೆ ಓ, ಆ ರೀತಿಯಿಂದ ಅದು ಎಲ್ಲ ಒಬ್ರಿಗೊಬ್ರಿಗೆ ಬೇರೆ ಬೇರೆ ಥರ ಇರೋದು.
ಬೇರೆ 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 ಇರೋದು. ಹೌದು.
ಸೊ ಹಾಂ, ಆ ರೀತಿ ನಮಗಿದು ಗೊತ್ತಿರಲಿಲ್ಲ, ಬಹುಶಃ ಇವತ್ತು ಗೊತ್ತಾಯಿತು, ಈ ಕಾರ್ಯಕ್ರಮದಿಂದ ಗೊತ್ತಾಯಿತು.
ಹಾಂ
ಸೊ ಕೈ ರೇಖೆಗಳ ಬಗ್ಗೆ ನಾನು ಕೇಳ್ತಾ ಇದ್ದೆ, ಅದು ಹಾಂ ಓಕೆ
ಅದೇ. ಸೊ ಅದು ಹಂಗೇನೆ. ಸೊ ಇವೆಲ್ಲ ಡೆವಲಪ್ಮೆಂಟ್ ಅಲ್ಲ. ನೀವು ಗರ್ಭಾವಸ್ಥೆಯಲ್ಲಿದ್ದಾಗ ಹಿಂಗೆ ಹಿಡ್ಕೊಂಡು ಕೂತಿರ್ತೀವಲ್ಲ ನಾವು, ಕೈ ಹಿಂಗಿರುತ್ತೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಎಸ್
ಆಮೇಲೆ ಆಮೇಲೆ we try to move. So ನಾವು ನೀರಲ್ಲಿ ಇರ್ತೀವಿ, ನಮ್ಮ ಪೂರ್ತಿ ಅಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತೆ, ನಾವು ನೀರಲ್ಲಿ ಇರ್ತೀವಿ. So developmental biology, developmental embryology ಅಂತಲೇ ಸಬ್ಜೆಕ್ಟ್ಸ್ಗಳಿದೆ.
ಹ್ಞೂ ಹ್ಞೂ
ಹೊರಗಡೆನೂ ಬುಕ್ ಸಿಕ್ಕುತ್ತೆ ನಿಮಗೆ, ಮೆಡಿಕಲ್ ಕಾಲೇಜ್ ಲೈಬ್ರರಿಯಲ್ಲೂ ಸಿಕ್ಕುತ್ತೆ ನಿಮಗೆ. ಡೆವಲಪ್ಮೆಂಟಲ್ ಎಂಬ್ರಿಯಾಲಜಿ, ಅದರಲ್ಲಿ ನಿಮಗೆ ಡರ್ಮಟೋಗ್ಲೈಫಿಕ್ಸ್ ರೋಲ್ ಏನು, ಜೆನೆಟಿಕ್ಸ್ ರೋಲ್ ಏನು, ಅದೆಲ್ಲ ತುಂಬ ವಾಸ್ಟ್ ಟಾಪಿಕ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ common ಮ್ಯಾನ್ಗೆ ಹೇಳುವಷ್ಟು, ಅಂದರೆ ಅವ್ರಿಗೆ ಅರ್ಥ ಮಾಡಿಸೋವಷ್ಟು ಪ್ರಬುದ್ಧತೆ ಮೇ ಬಿ ನನಗಿನ್ನೂ ಬಂದಿಲ್ಲ.
okay okay <laughs> okay yes yes yes
ತುಂಬ ವಾಸ್ಟ್ ಟಾಪಿಕ್ ಅವು. so ಇದು ಪ್ಯೂರ್ಲಿ ಡಿಪೆಂಡ್ ಆಗೋದು ನಿಮ್ಮ ಡೆವಲಪ್ಮೆಂಟಲ್ ಮೇಲೆ, ಮತ್ತು ನೀವು ಹೆಂಗೆ ಕಲ್ತಿರ್ತೀರಲ್ಲ, ಜೆನೆಟಿಕ್ ಇಂಪ್ರಿಂಟ್ಸ್ ಇರುತ್ತಲ್ಲ, ಸೊ ಅದ್ರ ಮೇಲೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಸೊ ಇದು ನೋಡಿದ್ರೆ ಇದೇನೋ ಇಲ್ಲೋದ್ರೆ ನಿಮಗೆ ಹಂಗೆ ದುಡ್ಡು ಬರುತ್ತೆ, ಹಿಂಗೆ ದುಡ್ಡು ಬರುತ್ತೆ.
ಹಾಂ ಹಾಂ ಹಾಂ
ಪಾರ್ಷಿಯಲಿ ಶಾಸ್ತ್ರದ ಪ್ರಕಾರ they might be true, ಅಥವಾ ಅದೊಂದು ಕ್ಯುಮುಲೇಟಿವ್ ಡಾಟಾ ಆಗಿರ್ಬೋದು.
ಓಕೆ
ನೂರು ಜನದ್ದು ಐನೂರು ಜನದ್ದು ಡಾಟಾ ತಗೊಂಡು ಎಲ್ಲರದ್ದು ಕೈ ಹಿಂಗೆ ಇತ್ತು, ಅವ್ರ ಹತ್ರ ಎಲ್ಲರ ಹತ್ರ ದುಡ್ಡಿರುತ್ತೆ ಅಂತ ಇರ್ಬೋದು. But this is purely genetics, genetic ವಂಶವಾಹಿನಿ ಅಂತ ಕರಿತೀವಲ್ಲ.
yes yes ಖಂಡಿತ ಸರ್, ಹೌದು, ಖುಷಿ ಆಯಿತು. ಯಾಕಂದ್ರೆ ನೋಡಿ, ಕೈ ಬಗ್ಗೆ ಇದೊಂದು ಸಿಕ್ಕೋಕ್ಕೋಸ್ಕರ ಇಷ್ಟು ಇನ್ಫಾರ್ಮೇಶನ್ ಸಿಕ್ಕಿದ್ದು. ಸೊ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಈಗ ಬಹುಶಃ ಎಲ್ಲರೂ ಅಂಗೈಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ ಮೊಬೈಲ್ ಹಿಡ್ಕೊಂಡು. ಸೊ ಈಗ ಮೊಬೈಲನ್ನು ಬಿಟ್ಟು ಬಹುಶಃ ನಿಮ್ಮ ಕೈಯನ್ನು ನೀವು ನೋಡ್ಕೋಬಹುದು. ಸೊ ಇಷ್ಟೊಂದು ವಿಚಾರ ಇದೆಯಾ ಅಂತ ನಿಮ್ಗೆ ಅನಿಸ್ಬಹುದು. ಸೊ ಇದೇ ರೀತಿ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಸೊ ಅದನ್ನು ಮತ್ತೆ ನಾಳೆಯ ಕಾರ್ಯಕ್ರಮದಲ್ಲಿ ನಾವು ಬಿತ್ತರ ಮಾಡ್ತೀವಿ. ಸೊ ಯಾರಿಗಾದರೂ ನಮ್ಮ ಕಾರ್ಯಕ್ರಮ ತಲುಪ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ನಮ್ಮ ವಾಹಿನಿಯನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.